ಇನ್ನೊಂದು ವರ್ಷದಲ್ಲಿ ಮೋದಿ ಮೋದಿ ಅನ್ನೋ ಕೂಗು ಸ್ತಬ್ಧವಾಗಲಿದೆಯಾ? ನರೇಂದ್ರ ಮೋದಿ ತಮ್ಮ ಎಪ್ಪತ್ತೈದನೇ ವರ್ಷದ ನಂತರ ತಮ್ಮ ಅಧಿಕಾರವನ್ನ ಬಿಟ್ಟು ಕೆಳಗಿಳಿಯಲಿದ್ದಾರಾ? ಸದ್ಯ ನರೇಂದ್ರ ಮೋದಿ ಕ್ರೇಜ್ ಕಡಿಮೆ ಆಗ್ತಾ ಇದೆಯಾ? ಇದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲೇ ನರೇಂದ್ರ ಮೋದಿ ಕ್ರೇಜ್ ಕಡಿಮೆ ಆಯಿತು ಅನ್ನುವಂಥ ಸುದ್ದಿಗಳು ಬಂದಿತ್ತು. ಹಾಗಾದ್ರೆ ಎಪ್ಪತ್ತೈದು ವರ್ಷಗಳ ನಂತರ ಮೋದಿ ಪಟ್ಟದಿಂದ ಇಳಿಯಲಿದ್ದಾರಾ? ಅಂದ್ರೆ ತಮ್ಮ ಮೂರನೇ ಅಧಿಕಾರಾವಧಿಯನ್ನ ಸಂಪೂರ್ಣ ಮಾಡದೇನೆ ಮೋದಿ ಎರಡೇ ವರ್ಷಕ್ಕೆ ಅಥವಾ ಒಂದೂವರೆ ವರ್ಷಕ್ಕೇನೆ ತಮ್ಮ ಅಧಿಕಾರಾವಧಿಯನ್ನ ಮೊಟಕುಗೊಳಿಸಿ BJP ಯಲ್ಲಿ ಮತ್ತೊಬ್ಬರಿಗೆ ಪ್ರಧಾನಿ ಸ್ಥಾನಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರಾ? ಅದಕ್ಕಾಗಿಯೇ BJP ಯ ಒಳಗೇನೆ ಒಳ ಬೇಗುದಿ ಹೆಚ್ಚಾಗಿದೆಯಾ? BJP ಯ ಒಳಗೇನೆ ನಾಯಕರುಗಳ ನಡುವೆ ಪ್ರಧಾನಿ ಪಟ್ಟಕ್ಕಾಗಿ ಕಿತ್ತಾಟ ಶುರುವಾಗಿದೆಯಾ? ಈ ಚರ್ಚೆಗಳು ನಡೆಯೋದಕ್ಕೆ ಕಾರಣವಾಗಿದ್ದು, ಇತ್ತೀಚೆಗೆ ನರೇಂದ್ರ ಮೋದಿ ವಿದೇಶಕ್ಕೆ ಪ್ರಯಾಣ ಬೆಳೆಸುವಾಗ BJP ಯ ಹಿರಿಯ ನಾಯಕರು ನರೇಂದ್ರ ಮೋದಿಗೆ ಸಾಥ್ ಕೊಡ್ತಾ ಇಲ್ಲ, ಕೇವಲ ಅಧಿಕಾರಿಗಳಷ್ಟೇ ವಿಮಾನದ ಬಳಿಗೆ ಬರ್ತಾರೆ ಅನ್ನುವಂತಹ ಚರ್ಚೆಗಳಿಗೆ ಎಡೆ ಸಿಕ್ಕಾಗ ನರೇಂದ್ರ ಮೋದಿ ತಮ್ಮ ಎರಡನೇ ಅಧಿಕಾರಾವಧಿಯನ್ನ ಯಶಸ್ವಿಯಾಗಿ ಮುಗಿಸಿ ಮೂರನೇ ಬಾರಿ ಅಧಿಕಾರಕ್ಕೇರುವಲ್ಲಿ BJP ಸಂಪೂರ್ಣ ಬಹುಮತ ಪಡೆದುಕೊಳ್ಳುವಲ್ಲಿ ಕೊಂಚ ಎಡವಿತು. BJP ಗೆ ಮೂರನೇ ಅಧಿಕಾರಾವಧಿಯಲ್ಲಿ ಸ್ವಂತ ಬಲದ ಮೇಲೆ ಅಧಿಕಾರ ಇಲ್ಲದೆ ಜೆಡಿಯು, ಟಿಡಿಪಿ ಪಕ್ಷಗಳನ್ನ ಅವಲಂಬಿಸಬೇಕಾಗಿ ಬಂತು. ಹೀಗಿರುವಾಗ ನರೇಂದ್ರ ಮೋದಿ ಅಲೆ ಕಡಿಮೆ ಆಯ್ತಾ ಅನ್ನುವಂಥ ಚರ್ಚೆಗಳು ನಡೀತಾ ಇವೆ. ಇದರ ಜೊತೆಗೇನೆ ನರೇಂದ್ರ ಮೋದಿ ಹೋದಲ್ಲೆಲ್ಲ ಮೊದಲಿದ್ದಷ್ಟು ಕ್ರೇಜ್ ಕೂಡ ಕಾಣಿಸ್ತಾ ಇಲ್ಲ ಅನ್ನೋದು, ಇನ್ನು ನರೇಂದ್ರ ಮೋದಿಗೂ ಕೂಡ ಮೊದಲಿದ್ದಷ್ಟು ಶಕ್ತಿ, ಜೋಶ್ ಕಾಣಿಸ್ತಾ ಇಲ್ಲ ಅಂತ ಕ್ಯಾಮ್ರಾಗಳಲ್ಲಿ ಕಾಣಿಸ್ತಾ ಇದೆ. ಇನ್ನು ನರೇಂದ್ರ ಮೋದಿ ಇಪ್ಪತ್ತೊಂಬತ್ತಕ್ಕೂ ಕೂಡ ಪ್ರಧಾನಿ ಆಗ್ತಾರೆ, ಅವರೇ ನಮ್ಮ ನಾಲ್ಕನೇ ಅವಧಿಗೂ ಕೂಡ ಪ್ರಧಾನಿ ಅಂತ Amit Shah ಹೇಳಿದ್ದಾರೆ. ಆದರೆ ಇದು ಸದ್ಯಕ್ಕೆ BJP ಮಿತ್ರ ಪಕ್ಷಗಳ ಜೊತೆ ಸೇರ್ಕೊಂಡು ಸರ್ಕಾರ ಮಾಡ್ತಾ ಇರೋದ್ರಿಂದ ಅವುಗಳನ್ನ ಡಿಸ್ಟರ್ಬ್ ಮಾಡದೇ ಇರೋದಕ್ಕೆ, ಯಾವುದೇ ರೀತಿಯಲ್ಲಿ ಮಿತ್ರ ಪಕ್ಷಗಳು ನರೇಂದ್ರ ಮೋದಿ ಇಲ್ಲ ಅಂದ್ರೆ ದೂರ ಆಗಬಾರ್ದು ಅನ್ನುವ ಕಾರಣಕ್ಕೆ ಕೊಟ್ಟಿರುವ ಸ್ಟೇಟ್ಮೆಂಟ್ ಅಷ್ಟೇ ಅನ್ನೋದು ಸದ್ಯದ ಚರ್ಚೆಯಿಂದ ಎಲ್ರಿಗೂ ತಿಳಿತಾ ಇರುವಂಥದ್ದು. ಇನ್ನು ಈ ಸಂದರ್ಭದಲ್ಲೇ ನರೇಂದ್ರ ಮೋದಿ ಅಮೆರಿಕಾಗೆ ಪ್ರವಾಸ ಮಾಡಿದ್ದಾರೆ. ಕ್ವಾಡ್ ಶೃಂಗಸಭೆ ಸೇರಿದಂತೆ ವಿಶ್ವಸಂಸ್ಥೆಯ ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದರೆ ಈ ಸಭೆಗಳಲ್ಲಿ ನರೇಂದ್ರ ಮೋದಿಗೆ ವಿದೇಶದಲ್ಲೇನೂ ಕ್ರೇಜ್ ಕಮ್ಮಿ ಆಗಿಲ್ಲ. ಆದರೆ ನರೇಂದ್ರ ಮೋದಿಗೆ ಅಧಿಕಾರ ದಾಹ ಇಲ್ಲ ಅನ್ನೋದು ಹಲವು ಬಾರಿ ಸಾಬೀತಾಗಿದೆ. ಅವರು ತನ್ನ ಅಧಿಕಾರವನ್ನು ಉಪಯೋಗಿಸಿಕೊಂಡು ಯಾರ ಮೇಲೋ ತಾನು ದಬ್ಬಾಳಿಕೆ ಮಾಡಬೇಕು ಅನ್ನುವಂಥದ್ದು ಇಲ್ಲ. ಸಹಜವಾಗಿಯೇ ಅಧಿಕಾರವನ್ನು ಬಳಸ್ಕೊಂಡು ನಿರಂತರವಾಗಿ ದಿನದಲ್ಲಿ ಹದಿನೆಂಟು ಗಂಟೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈ ವಯಸ್ಸಿನಲ್ಲೂ ಕೂಡ. ಆದರೆ ಇನ್ನು ಮುಂದೆ ಕೆಲಸ ಮಾಡೋದು ಎಪ್ಪತ್ತೈದರ ನಂತರ ಕೆಲಸ ಮಾಡೋಕೆ ಸಾಧ್ಯ ಇದ್ರೂ ಕೂಡ ತಾನು ಆ ಒಂದು ಸ್ಥಾನವನ್ನು ಬೇರೆಯವರಿಗೆ ಬಿಟ್ಟುಕೊಟ್ಟು, ಬರುವವರಿಗೆ ಬಿಟ್ಟುಕೊಟ್ಟು ತನ್ನ ಸ್ಥಾನದಿಂದ ಕೆಳಗಿಳಿತೀನಿ ಅನ್ನುವಂಥ ಒಂದು ವೈರಾಗ್ಯ ಮನೋಭಾವ ನರೇಂದ್ರ ಮೋದಿ ಅವರಿಗೆ ಇಲ್ಲದಿಲ್ಲ. ಅವರು ಯಾವುದೇ ರೀತಿಯಲ್ಲಿ ಕೂಡ ಮದುವೆಯಾಗಿ ತನ್ನ ಪತ್ನಿಯನ್ನೇ ಬಿಟ್ಟಂತ ವ್ಯಕ್ತಿ. ಈ ಒಂದು ಅಧಿಕಾರಕ್ಕಾಗಿ ಕೂತ್ಕೋತಾರ, ಅಧಿಕಾರ ಹಿಡ್ಕೊಂಡು ಕೂತ್ಕೋತಾರ ಅನ್ನುವಂಥದ್ದು ಅವರ ಜೊತೆಗಿರುವಂಥವ್ರು ಕೇಳುವಂಥ ಪ್ರಶ್ನೆ. ಹಾಗಾಗಿ ಬಿಜೆಪಿಯ ಒಳಗೆ ಮುಂದಿನ ಗಾದಿಗೋಸ್ಕರ ಬಹಳಷ್ಟು ಕಿತ್ತಾಟಗಳು ಶುರುವಾಗಿವೆ. ಆದರೆ ಅದು ಹೊರಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಎಪ್ಪತ್ತೈದು ವರ್ಷಕ್ಕೆ ಮೋದಿ ತಮ್ಮ ಸ್ವಂತ ಇಚ್ಛೆಯಿಂದಾನೇ ಅಧಿಕಾರವನ್ನ ತೊರಿತಾರೆ ಅನ್ನುವಂಥದ್ದು ಒಳಗಿಂದೊಳಗೆ ಬಿಜೆಪಿಯ ವಲಯದಲ್ಲಿ ನಡೀತಾ ಇರುವಂಥದ್ದು. ಮುಂದಿನ ಪ್ರಧಾನಿ ಯಾರಾಗ್ತಾರೆ ಅನ್ನುವಂಥ ಚರ್ಚೆ ಅಂತೂ ಇದ್ದೇ ಇದೆ. Amit Shah ಆಗ್ತಾರೆ ಅನ್ನುವಂಥದ್ದು, ಇಲ್ಲ ರಾಜನಾಥ್ ಸಿಂಗ್ ಆಗ್ಬೋದು ಅನ್ನುವಂಥದ್ದು, ಇಲ್ಲಾಂದ್ರೆ ಯೋಗಿ ಆದಿತ್ಯನಾಥ್ಗೆ ಅವಕಾಶ ಸಿಗಬೇಕು ಅನ್ನೋದು ದೇಶಾದ್ಯಂತ, ಅಂದ್ರೆ ಚಾಯ್ವಾಲ ನಂತರ ಗಾಯ್ವಾಲ ಪ್ರಧಾನಿ ಆಗಬೇಕು ಅಂತ ಇಡೀ ದೇಶ ಬಯಸ್ತಾ ಇದೆ. ದೇಶ ಅಂದ್ರೆ ದೇಶದ ಬಿಜೆಪಿಯ ಏನು ಅಭಿಮಾನಿಗಳಿದ್ದಾರೋ, ಕಾರ್ಯಕರ್ತರಿದ್ದಾರೋ, ಕಟ್ಟರ್ ಬಿಜೆಪಿಯವರು ಏನಿದ್ದಾರೋ ಅವ್ರು ಬಯಸ್ತಾ ಇರುವಂಥದ್ದು ಚಾಯ್ವಾಲ ನಂತರ ಗಾಯ್ವಾಲ ಬರಬೇಕು. ಆ ರೀತಿಯಲ್ಲಿ ಲೆಕ್ಕಾಚಾರಗಳು ನಡೀತಾ ಇದ್ರೆ ಮೋದಿ ಮುಂದಿನ ನಾಲ್ಕು ಚುನಾವಣೆ, ನಾಲ್ಕು ರಾಜ್ಯಗಳ ಚುನಾವಣೆಯನ್ನ ಗೆಲ್ಲಿಸುವತ್ತ ತನ್ನ ದೃಷ್ಟಿಯನ್ನು ನೆಟ್ಟಿದ್ದಾರೆ. ಸದ್ಯ ಮೋದಿ ತಲೆಯಲ್ಲಿರೋದು ಮಹಾರಾಷ್ಟ್ರ, ಜಾರ್ಖಂಡ್, ಹರಿಯಾಣ ಹಾಗೆ ಜಮ್ಮು ಕಾಶ್ಮೀರ ಚುನಾವಣೆಯನ್ನು ಗೆಲ್ಲಬೇಕು ಅನ್ನುವಂಥದ್ದು. America ಪ್ರವಾಸದಲ್ಲಿ ನರೇಂದ್ರ ಮೋದಿ ಇರೋ ಕೂಡ ಈ ಸಂದರ್ಭದಲ್ಲಿ ಕೂಡ ಸದ್ಯ ರಾಜ್ಯದಲ್ಲಿ ಹಾಗೆ ದೇಶಗಳಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹಳ ಮುಖ್ಯವಾಗಿ ಬಿಜೆಪಿಯ ಏನು ನಾಯಕತ್ವದ ಕಿತ್ತಾಟ ಇಲ್ಲಿ ಕೂಡ ನಡೀತಾ ಇದೆ. ಇನ್ನು ಬಿಜೆಪಿಯ ರಾಜ್ಯಾಧ್ಯಕ್ಷ, ಕೇಂದ್ರದಲ್ಲಿ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷ ಕೂಡ ಬದಲಾಗಬೇಕಾಗಿತ್ತು, ಇನ್ನೂ ಬದಲಾಗಿಲ್ಲ. ಅಂದರೆ ಇಲ್ಲಿ ಜೆ ಪಿ ನಡ್ಡಾ ಅವರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಆದವರು, ಸದ್ಯ ಅವರು ನರೇಂದ್ರ ಮೋದಿ ಕ್ಯಾಬಿನೆಟ್ನಲ್ಲಿ ಬಂದ ನಂತರ ಅವರ ಸ್ಥಾನ ಕೂಡ ಬದಲಾಗಿಲ್ಲ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಯಾರಾಗ್ತಾರೆ ಅಂದಾಗ ಒಂದಷ್ಟು ಹೆಸರುಗಳು ಕೇಳಿ ಬಂದಿತ್ತು, ಅದು ಕೂಡ ಆಗಬೇಕು, ಆದರೆ ಅದಾಗಿಲ್ಲ. ಇನ್ನು ರಾಜ್ಯ ಬಿಜೆಪಿಯಲ್ಲಿ ಬಿ ವೈ ವಿಜಯೇಂದ್ರ ವಿರುದ್ಧವಾದಂಥ ಅಲೆ ಪದೇ ಪದೇ ಬೀಸ್ತಾ ಇದೆ. ರಮೇಶ್ ಜಾರಕಿಹೊಳಿ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ನಾನಂತೂ ಒಪ್ಪೋದಿಲ್ಲ, ನನಗೆ ಹೈಕಮಾಂಡ್ ಇದೆ, ಅವರೇ ನಮ್ಮ ಹಿರಿಯರು, ಇವ್ರು ಹಿರಿಯರಲ್ಲ, ವಿಜಯೇಂದ್ರ ಇನ್ನೂ ಹುಡುಗ, ಇನ್ನೂ ಅನುಭವ ಇಲ್ಲ, ಏನಿಲ್ಲ ಅಂತ ಅವರು ತಿರುಗಿ ಬಿದ್ದಿದ್ದಾರೆ. ಹೀಗಿರುವಾಗ ರಾಜ್ಯದಲ್ಲೂ ಕೂಡ ಬಿಜೆಪಿಯ ನಾಯಕತ್ವಕ್ಕೆ ಒಂದಷ್ಟು ಪೈಪೋಟಿ ಇದೆ. ಕೇಂದ್ರದಲ್ಲಿ ಕೂಡ ಬಿಜೆಪಿಯ ನಾಯಕತ್ವಕ್ಕೆ ರಾಷ್ಟ್ರೀಯ ಅಧ್ಯಕ್ಷ ಯಾರು ಇನ್ನೂ ನಿರ್ಧಾರ ಆಗಿಲ್ಲ. ಆದರೆ ಮೋದಿ ಇರುವವರೆಗೂ ಕೂಡ ಎಲ್ಲವೂ ಎಲ್ಲರೂ ಕಂಟ್ರೋಲ್ನಲ್ಲೇ ಇರ್ತಾರೆ. ಆ ಕಾರಣಕ್ಕೇನೆ ಮೋದಿಯನ್ನು ಇನ್ನೂ ಪ್ರಧಾನಿ ಅಥವಾ ಆ ಹುದ್ದೆಯಲ್ಲಿ ಉಳಿಸ್ಕೊಂಡು ಬಿಜೆಪಿ ತುಂಬ ಸ್ಟ್ರಾಂಗ್ ಆಗಿರಬೇಕು ಅಂದರೆ ಮೋದಿ ಪ್ರಧಾನಿ ಹುದ್ದೆಯಲ್ಲಿ ಇರಬೇಕು. ಮೋದಿ ಮೇಟಿಯಾಗಿದ್ದರೆ ಮಾತ್ರ ಇವರೆಲ್ಲರೂ ಕೂಡ ಒಟ್ಟಾಗಿರ್ತಾರೆ. ಮೋದಿಯ ಬದಲು ಮತ್ಯಾರನ್ನ ನಾಯಕರನ್ನ ಮಾಡಿದರೆ ಬಿಜೆಪಿಯನ್ನು ಗಟ್ಟಿಯಾಗಿ ಉಳಿಸ್ಕೊಳ್ಬೋದು ಅನ್ನುವಂಥದ್ದು ಈಗ ಸದ್ಯ ಆರ್ ಎಸ್ ಎಸ್ಗೆ ಬಿಜೆಪಿ ಹೈಕಮಾಂಡ್ಗಿರುವಂಥ ಸವಾಲು. ಮೋದಿ ಅನ್ನುವ ಒಂದು ಹೆಸರಿಗೇನೆ ಇಡೀ ದೇಶದಲ್ಲಿ ಬಿಜೆಪಿ ಲೋಕಸಭೆಯಲ್ಲಿ ಗೆದ್ದುಕೊಂಡು ಬರ್ತಾ ಇತ್ತು. ಮುಕ್ಕಾಲು ಪಾಲು ಬಿಜೆಪಿಯ ಗೆಲುವೇನಿದೆಯಲ್ಲ ಅದರಲ್ಲಿ ಮುಕ್ಕಾಲು ಪಾಲು ಮೋದಿ ಹೆಸರಿಗೆ ಬರ್ತಾ ಇದ್ದಿದ್ದು ಅನ್ನೋದನ್ನ ಅದು ಬೇರೆ ಹೇಳಬೇಕಾಗಿಲ್ಲ. ಹಾಗಾಗಿ ಈ ಮೋದಿ ಪ್ರಧಾನಿ ಹುದ್ದೆಯಿಂದ ಇಳಿದ್ರೆ ಮುಂದೇನು, ಇದು ದೊಡ್ಡ ತಲೆನೋವು ಬಿ ಜೆ ಪಿ ಹೈಕಮಾಂಡ್ಗೆ ಹಾಗೆ ಆರ್ ಎಸ್ ಎಸ್ಗೆ. ಆದರೆ B J P R S S ಹೇಳ್ಬೋದು, ನಮ್ಮಲ್ಲಿ ಪ್ರತಿ ಬೂತ್ ಮಟ್ಟದಿಂದ ಕೂಡ ನಾಯಕರಿದ್ದಾರೆ, ನರೇಂದ್ರ ಮೋದಿ ಕೂಡ ಬಿ ಆರ್ ಎಸ್ ಎಸ್ ಸೃಷ್ಟಿ ಮಾಡಿದ ನಾಯಕನೇ, ಎಲ್ಲೋ ಇದ್ದ ವ್ಯಕ್ತಿನ ತಗೊಂಡು ಬಂತು ಮುಖ್ಯಮಂತ್ರಿ ಮಾಡಿ ಪ್ರಧಾನಿ ಮಾಡಿದ್ದೀವಿ, ಈ ಥರದವರು ಸೃಷ್ಟಿ ಆಗ್ತಾರೆ ಅಂತ. ಆದರೆ ಒಮ್ಮೆ ಸೃಷ್ಟಿಯಾದ ಆ ನಿರ್ವಾತ ಇದೆಯಲ್ಲ, ಅದನ್ನು ತುಂಬೋದು ಭಾಳ ವಾಯ್ಡ್ ಅನ್ನು ತುಂಬ ತುಂಬ ಕಷ್ಟ ಆಗುತ್ತೆ. ಹಾಗೆ ನರೇಂದ್ರ ಮೋದಿ ಆ ಹುದ್ದೆಯಿಂದ ಇಳಿತಾರೆ ಮೂರನೇ ಅವಧಿ ಮುಗಿಯೋ ಮೊದಲೇ ಅನ್ನೋದೇ ನಿರೀಕ್ಷೆ ಮಾಡೋಕ್ಕಾಗದೇ ಇರೋಂಥದ್ದು, ಇದು ದೊಡ್ಡ ಶಾಕ್ ಥರ ಇರುತ್ತೆ. ಆದರೆ ಆ ಬದಲಾವಣೆ ಆದರೆ ಯಾರು ಆ ಸ್ಥಾನ ತುಂಬ್ತಾರೆ ಅನ್ನುವಂಥ ಕುತೂಹಲವಂತೂ ಅದಕ್ಕೆ ಮಿಲಿಯನ್ ಡಾಲರ್ ಕ್ವಶನ್ ಥರ. ಯಾಕೆಂದರೆ ಬಿ ಜೆ ಪಿ ಅಷ್ಟು ದೊಡ್ಡ ಪಕ್ಷ ಆಗಿ ಯಾರನ್ನ ಅಲ್ಲಿಗೆ ಆಯ್ಕೆ ಮಾಡುತ್ತೆ? ನಿತಿನ್ ಗಡ್ಕರಿ ಅಂತಾರೆ, Amit Shah ಅಂತಾರೆ, RajanatSingh ಅಂತಾರೆ, ಅಥವಾ ಯಾರಾದರೂ ಅಚ್ಚರಿಯ ಮುಖ ಅಂದರೆ ಪ್ರಧಾನಮಂತ್ರಿ ಹುದ್ದೆಗೆ, ಆ ರೀತಿಯ ಒಂದು ಲೆಕ್ಕಾಚಾರ ಕೂಡ ಮಾಡಲಾಗತ್ತೆ. ಆದರೆ ಸದ್ಯಕ್ಕಂತೂ ನರೇಂದ್ರ ಮೋದಿ ಎಲ್ಲೋ ಒಂದು ಕಡೆ ಸ್ವಲ್ಪ ಕೆಳಗೆ ಬರ್ತಾ ಇದ್ದಾರಾ, ಜನಪ್ರಿಯತೆ ಕೂಡ ಕಡಿಮೆ ಆಗ್ತಾ ಇದೆ. ಇನ್ನೊಂದು ಕಡೆ ಅವ್ರಿಗೂ ಕೂಡ ಆರೋಗ್ಯ ಎಪ್ಪತ್ತೈದು ವರ್ಷದ ನಂತರ ಮೊದಲಿದ್ದಂತೆ ಆರೋಗ್ಯ ಯಾರಿಗೂ ಇರೋದಿಲ್ಲ, ಆರೋಗ್ಯ ಕ್ಷೀಣಿಸ್ತಾ ಬರುತ್ತೆ. ಹಾಗಾಗಿ ಸ್ವತಃ ಬಯಸಿ ಸ್ವ ಇಚ್ಛೆಯಿಂದ ಏನಾದರೂ ಅವರು ಎಪ್ಪತ್ತೈದನೇ ವರ್ಷಕ್ಕೆ ಅಧಿಕಾರದಲ್ಲಿ ಕೂತ್ಕೊಳ್ಳೋದು ನನ್ನ ನನ್ನ ಸ್ಟೈಲ್ ಅಲ್ಲಪ್ಪ, ನನಗೆ ಅಧಿಕಾರ ಅನ್ನೋದು ಬೇಕಿಲ್ಲ, ನಾನು ಸೇವೆಯನ್ನು ಎಲ್ಲಿದ್ದೂ ಮಾಡ್ತೀನಿ, ಸಂಘಟನೆಯಲ್ಲಿ ಮಾಡ್ತೀನಿ, ಬೇರೆ ಯಾರಿಗಾದರೂ ಕೊಡಿ ಅಂತ ಹೇಳಿದರೆ ಅದು ದೊಡ್ಡ ಟೆನ್ಷನ್ ಬಿ ಜೆ ಪಿಗಾಗುತ್ತೆ. ಜೊತೆಗೆ ಯಾರು ಮುಂದೆ ದೇಶವನ್ನು ಮುನ್ನಡೆಸೋರು ಮುಂದಿನ ಮೂರ್ನಾಲ್ಕು ವರ್ಷ ಅನ್ನುವಂಥ ಪ್ರಶ್ನೆ ಅಂತೂ ಖಂಡಿತ ಶುರುವಾಗುತ್ತೆ.